Simple ಆಗಿ ಒಂದು ಲವ್ ಸ್ಟೋರಿಯ ನಿರ್ದೇಶಕರಾದ Suni ಅವರು ಮತ್ತೆ ಇನ್ನೊಂದು ಸಿಂಪಲ್ ಲವ್ ಸ್ಟೋರಿಯನ್ನು ತಗೊಂಡ್ಬರ್ತಾ ಇದ್ದಾರೆ. Yes, I am talking about Simple Aaginnond Love Story.
Simple Aaginnond Love Story.
Meghana Gaonkar ಮತ್ತೆ Praveen ಮುಖ್ಯ ಪಾತ್ರಗಳನ್ನ ವಹಿಸಿರೋ ಈ ಚಿತ್ರದ Trailer ಹೊರಬಂದಿದೆ. ತಮ್ಮ
ಮಕ್ಕಳು ಮುಖ್ಯ ಅಂತ ಪ್ರೂವ್ ಮಾಡಬೇಕು.
ಮನೆ ಬಿಟ್ಟು ಹೋಗೋಣ.
ತಮ್ಮ Double Meaning ಪಂಚ್ಗಳನ್ನ ಉಳಿಸ್ಕೊಂಡಿರೋ ಚಿತ್ರಕಾರರು Trailer ಅವುಗಳನ್ನ ವಿಪರೀತಗೊಳಿಸದೆ ಸಿಂಪಲ್ ಆಗಿ ಇಟ್ಕೊಂಡಿದ್ದಾರೆ. ಕೊನೆಗೆ
ಹೌದೌದು, ಮಕ್ಕಳು ಮಾಡೋದೇ ಚಂದ.
ಕೊನೆಗೆ Double Meaning ಬಗ್ಗೆ ಹೊಡೆಯೋ ಡೈಲಾಗ್ ಅಂತೂ ಸೂಪರ್. ಈ Trailer ನೋಡಿ ನಿಮ್ಮ ಅನಿಸಿಕೆಗಳನ್ನ ನಮಗೆ ತಿಳಿಸಿ. ಹಾಗೆ Sandalwood Central ಗೆ Subscribe ಮಾಡೋದಕ್ಕೆ ಮರಿಬೇಡಿ.
ಇದೀವಿ ಅಂದ್ರೆ ನಮ್ ಪೇರೆಂಟ್ಸು ನಿಮ್ ಪೇರೆಂಟ್ಸು ಒಂದೇ ಟೈಮಲ್ಲಿ ಅಬ್ಬಬ್ಬಬ್ಬ ದೇವರಿಗೆ ಹರಕೆ ಹೊತ್ತಿರ್ಬೋದು ಅಂತ ಹೇಳಕ್ ಬಂದೆ ಅಷ್ಟೇ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ. Sandalwood Central ಈ ಚಾನಲ್ನ ನೀವು ನೋಡ್ತಾ ಇದ್ದೀರಾ. ನೀವೆಲ್ಲರೂ Subscribe ಮಾಡಿ, ಈ ಚಾನಲ್ನ ಜಾಸ್ತಿ ನೋಡಿ. Thank you.